ಬೆಳಗಾವಿ ಜಿಲ್ಲೆಯಲ್ಲಿ ಮಳೆಗೆ ಅನೇಕ ತಾಲೂಕುಗಳಲ್ಲಿ ಜನ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕೆಲಸ ಇಲ್ಲದೆ ಮನೆಯಲ್ಲಿ ಇರುವ ಕೂಲಿ ಮಾಡುವ ಜನರಿಗೆ ಫೈನಾನ್ಸ್ನವರು ನೀಡ್ತಾ ಇರುವ ಕಿರುಕುಳಕ್ಕೆ ದಿಕ್ಕು ತೋಚದೆ ಮಹಿಳೆಯರು ಕಣ್ಣೀರಿಡುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸಾವಳಗಿ ಗ್ರಾಮದ ಜನ ಅನೇಕ ಫೈನಾನ್ಸ್ಗಳಲ್ಲಿ ಸಾಲ ತೆಗೆದು ಸಕಾಲಕ್ಕೆ ಸಾಲ ತೀರಿಸುತ್ತಾ ಬಂದಿದ್ದಾರೆ. ಆದರೆ ಜಿಲ್ಲೆಯಲ್ಲಿ ಮಳೆ ಹಾಗೂ ಪ್ರವಾಹದಿಂದ ಕೆಲಸ ಇಲ್ಲದೆ ಮನೆಯಲ್ಲಿ ಒಂದು ಹೊತ್ತು ಊಟಕ್ಕೂ ಪರದಾಡುವ ಕುಟುಂಬಗಳಿಗೆ ಫೈನಾನ್ಸ್ನಲ್ಲಿ ಪಡೆದ ಸಾಲ ತೀರಿಸಲು ಆಗ್ತಾ ಇಲ್ಲ. ಆದರೆ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಫೈನಾನ್ಸ್ ಸಿಬ್ಬಂದಿ ಕಿರುಕುಳ ಕೊಡುತ್ತಿದ್ದಾರೆ. ಮನೆಯಲ್ಲಿ ಮಹಿಳೆಯರು ಒಬ್ಬರೇ ಇರುವ ವೇಳೆ ಬಂದು ಮನ ಬಂದಂತೆ ಬೈಯುತ್ತಾರೆ. ನಮಗೆ ನ್ಯಾಯ ಕೊಡಿ ಎಂದು ಮಹಿಳೆಯರು ಕಣ್ಣೀರು ಹಾಕಿದ್ದಾರೆ.
BSL ಬ್ಯಾಂಕಿಗೆ ಸಾಲ ತೆಗ್ಸಿದ್ರಿ ನಾವು.
BSL.
ಹಾಂ ರೀ, BSL ಬ್ಯಾಂಕಿಗೆ ಸಾಲ ತೆಗ್ಸಿದ್ರಿ.
ಹ್ಞೂ.
ಅವ್ರು ಸಾಲ ತುಂಬೋ ತನಕ ನಮ್ಮನ್ನು ಬಿಡವಾರ್ರಿ. ಮಂಗಳಸೂತ್ರ ಒತ್ತೆ ಇಟ್ಟು ರೊಕ್ಕ ತುಂಬಿದವ್ರಿ. ಅವು ಇನ್ನು ಬಿಡ್ಸ್ಕೊಟ್ ತಕನಿಲ್ರಿ, ಇನ್ನೂ ಸಾಲ ಐತ್ರಿ, ಅದನ್ನ ಕಟ್ಟೋ ತನಕ ನಾವು ಹೋಗಂಗಿಲ್ಲ ಅನ್ನತ್ತಾರ್ರಿ. ಮನೆ ಪೊಡ್ ತಕ್ಕೋದ, ನಮ್ಮನ್ನ ಎಲ್ಲ ಪೊಡ್ ತಕ್ಕೋದ, ನೀವು ಕಟ್ಟೋ ತನಕ ಬಿಡಂಗಿಲ್ಲ, ಆದ್ರ ಗಿತ್ತಾರ ಹೊಲಸು ಹೊಲಸು ಬೆಗಳ ಬೀಳ್ತಾರ್ರಿ.
ಯಾರು ಯಾರು?
ನಮ್ಮನ್ನ ಮನ್ಯಾಗ ನಿಲ್ ಕೊಡುವಾರ್ರಿ ಸಂಗಿನ ಸಾಯ್ಬ್ರಿ.
ಎಷ್ಟು ಸಾಲ ತಗೊಂಡಿದ್ರಿ ನೀವು?
ನಾವು 70,000 ತಕೊಂಡು
ಯಾವಾಗ ಮತ್ತು ಮಂಗಳಸೂತ್ರ ಒತ್ತೆ ಯಾವಾಗ ಇಟ್ಟಿದ್ರಿ? ಅಲ್ಲಿ ನೋಡ್ರಿ.
ಮಂಗಳಸೂತ್ರ ತಕೊಂಡು ಮಂಗಳಸೂತ್ರ ಒತ್ತೆ ಇಟ್ಟಿಗೆ ಒಂದು ತಿಂಗ್ಳು ಆತ್ರನ.
ಎಷ್ಟು ಒತ್ತೆ ಇಟ್ರಿ?
ಅದಕ್ಕೇನ್ರಿ ನಂದು ಗುಂಡು ಇಲ್ರಿ ಪಂಡ್ಲಿ, ಮುಂದಿನ ಗುಂಡ 1,000 2,000 ರೂಪಾಯ್ದು ಒತ್ತೆ ಇಟ್ಟಂಗೆ ಆಟ ಕೊಡುವಲ್ರಿ ಅವ್ರು.
ಹ್ಞೂ
ಮುರ್ದೈತೆ ನಡಿ ಅಂತಾರ ಅವ್ರು ಈಗ.
ಹ್ಞೂ. ಈಗ ಎದ್ರ ಸಂಬಂಧ ಕಿರುಕುಳ ಮಾಡ್ತಾ ಇದ್ರಿ? ಏನು ನಿಮ್ಗೆ ತುಂಬ್ತಾ ಇಲ್ಲ?
ಈ ಸಾಲ ಕಟ್ಲಾರ್ಗೆ ಕಿರಿಕಿರಿ ಮಾಡತ್ತಾರ ಅವ್ರು.
ಹಾಂ,
ವಾರಕ್ಕೊಮ್ಮೆ ಕಟ್ಟತ್ತಾರ್ರಿ, ಎಲ್ಲಿದ್ ಕಟ್ಟುದ್ರಿ? ದುಡ್ಡು ಇಲ್ರಿ ಈಗ ಮಳೆಗಾಲದಾಗ.
ಕಂಡೀಷನ್ ನಿಮ್ಗೆ ಗೊತ್ತಿರಲಿಲ್ಲ?
ನಾವು ಹಿಂಗೆ ಹಿಂಗಾರ್ಲೆ ಮನ್ಷ್ಯಾಗ ದಗದ್ ಹತ್ತಾವು ಕಟ್ಟವು ಹಿಂಗಾರ್ಲೆ ಬರ್ತಾನ ಸಿತಿ ಜಲಮ್ರಿ ಹೊಟ್ಟಿಗೆ ತುಂಬಕ್ಕೆ. ಈಗ ಹೊಟ್ಟಿಗಾರ ಬೇಕಿರಲ್ಲ ಸರ.
ಹ್ಞೂ
ಸಣ್ಣ ಸಣ್ಣ ಮಕ್ಳದಾವು, ಏರ್ ದಗದದು ಹತ್ತಾವು ಕಟ್ರ ತೊಡ ತೊಡ್ರೆ ಕಟ್ಕೋತ ಹೋದ್ರ ಮುಗಿತೈತೆ ಅಂತೇಳಿ ನಾವು ಹಿಂಗೆ ಮಾಡಿದ್ರಿ.
ಹ್ಞೂ
ಈಗ ಏಕದಮ್ಮ ಹೊಳಿ ಬಂದು ಎಲ್ಲ ಹಿಂಗೆ ಸಾಲ ಇದು ಹೊಲಗಳು ಹೋಗಿದಾವ್ರಿ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಊರು ಯಾವರು?
ನಮ್ಮದು ಸವಳಿಗೆ ಏನಾರ ಎಲ್ಲ ಒಂದು ಊರಾರ.
ಸಾವಳಿಗೆ. ಎಲ್ಲ ಎಲ್ಲ ಫ್ಲಡ್ದಾಗ ಹೋಗ್ಯಾವ ನಿಮ್ಮ ಮನೆಗಳೆಲ್ಲ?
ಹ್ಞೂ ರೀ, ಎಲ್ಲ ಹೋಗಿದಾರೆ. ಕಸ್ಕು ಕರಿವಾರ್ರಿ ಈಗ ಹೊಲನ ಹೊಳ್ಯಾಗ ಹೊಳಿನ ಹೋಕೈತ್ರಿ.
ಹ್ಞೂ
ಎದಕ್ಕೆ ಕಸಕ್ಕೆ ಕರ್ದಾರ್ರಿ ನಮ್ಮನಿಗೆ?
ಹ್ಞೂ.
ಹೊಟ್ಟಿಗೆ ತಿನ್ನಾಕ ನಾವು ಟಿಕಾಣ್ದಂಗೆ ಐತ್ರಿ. ಮಂದಿ ತಗ ಸಾಲ ಸಹ ಸಿಗುವ
ಈಗ ಎಷ್ಟು ಮಂದಿಗೆ ಸಮಸ್ಯೆ ಆಗೈತಿ? ಎಷ್ಟು ಮಂದಿಗೆ ಸಮಸ್ಯೆ ಆಗೈತೆ ಅಲ್ಲಿ?
20 ಜನ ಇದು ಇಟ್ಟು ಮಂದಿಗೆಲ್ಲ ಸಮಸ್ಯೆ ಬಂದು.
ಎಲ್ಲ ಕೂಲಿ ಮಾಡ್ಕೊಂಡು ತಿನ್ನೋರು.
ಹಾಂ, ಕೂಲಿಯಾರನಾರ ನಾವು ಕಸಕ ಹೋಗುದ್ರಿ.
ನಿಮ್ಮ ಹೆಸ್ರು ಹೇಳ್ರಿ.
ನನ್ನ ಹೆಸರು ದೊಡ್ಡವರ ಅಶೋಕ್ ಬಳವಿ.
ಹೇಳ್ರಿ. ಹಾಂ, ಹೇಳ್ರಿ.
ನಮ್ಗೆ ಒಂದು ಸ್ವಲ್ಪ ನಮ್ಗೆ ಅವಕಾಶ ಕೊಡಂತ ಹೇಳಿ ಸರ್. ನಾವು ಬೆಳಗಾವಿಗೆ ಬಂದೀವಿ ರೀ, ಗೋಕಾಕ್ನಿಂದ ರೀ.
ಹ್ಞೂ
ನಮ್ಗೆ ಇವಾಗ ಕೆಲಸನೂ ಇಲ್ಲ ರೀ, ಮಳೆನೂ ಬಂದು ಎಲ್ಲ ಲಾಸ್ ಆಗೈತೆ ರೀ ಸರ್. ನಮ್ಗೆ ಈಗ ಸಾಲ ಅಂತ ತೆಗ್ಸ್ಕೊಂಡೀವಿ ರೀ ಸರ.
ಹ್ಞೂ
ನಮಗೆ ಈಗ ಯಾವುದು ಅವಕಾಶ ಅಂದ್ರೆ ಯಾವುದು ಸಂಘಿನವರು ಕೊಡುವಾರ್ರಿ, ಬ್ಯಾಂಕಿನವರು ಕೊಡುವಾರ್ರಿ. ಬ್ಯಾಂಕ್ ಬಾಗ್ಲ ಬ್ಯಾಂಕಿನವ್ರು ಬಂದ್ರಂದ್ರೆ ಮನೆ ಬಾಗ್ಲ ಹಾಕೊಂಡು ಹೋಗ್ತಾರೆ ರೀ.
ಹ್ಞೂ.
ಸಂಘಿನವ್ರು ಬಂದ್ರಂದ್ರೆ ಟಾರ್ಚರ್ ಮಾಡಾಕ್ತಾರೆ ರೀ. ಹೊಟ್ಟೆ ಕೂಳು ಸಿವ ಹತ್ವಾತ್ರಿ, ಮನ್ಯಾಗ ಇರ್ಲಾಕ ಆಗವಾತ್ರಿ ಸರ್.
ಯಾವ ಸಂಘದಾಗ ತಗೊಂಡ್ರಿ?
ನಾವು SKS ರೀ, ಮತ್ತು ರೀ HDF ರೀ, ಬಂಧನ್ ರೀ, ಮತ್ತು ರೀ BSS ರೀ, BSS ರೀ, ಇವು ಟಾಟಾ ಫೈನಾನ್ಸ್ ಇಂಥವೆಲ್ಲ ನಾವು ನಾಲ್ಕೈದು ಸಂಘ ತಗ್ಸ್ಕೊಂಡೀವಿ ಸರ್.
ಹ್ಞೂ ಹ್ಞೂ. ಯಾವ BSL ಅಂದ್ರಲ್ಲ, ಯಾವ್ದು? BSS. ಹ್ಞೂ. ನೀವು ಎಷ್ಟು ಸಾಲ ತಗೊಂಡ್ರಿ? ಹ್ಞೂ ಹ್ಞೂ.
ಸರ್. ನಮ್ದು ಈ ಥರ ಪರಿಸ್ಥಿತಿ ಆಗೈತ್ರಿ. ನನ್ನ ಮಗನ ಕಿವ್ಯಾಗಿನ ನಮ್ಮ ಅಪ್ಪ ನಮ್ಮವ್ರು ನನಗೆ ಒಂದೇ ಮಗ ಐತ್ರಿ ಪ್ರೀತಿಯಿಂದ.
ಹ್ಞೂ
ಅದು ಒಂದು ಒಂದು ಮಗ್ರಿ ಮುರು ಹಾಕಿದ್ರಿ, ಅದನ್ನು ಕತ್ತರಿಸಿ ಕಿಸಿಂದ ಮಾರಿ ಸಾಲ ತುಂಬಿದನ್ರಿ ಸರ್.
ಹ್ಞೂ
ಕೊಳಗಿನ ಗುಳ್ದಾಗಿನೂ ಎಲ್ಲ ಆಗ ಮಾಡ್ರಿ, ಮಾರಿಗಿಸಿಂದ ಕಿವ್ಯಾನ ಹೂವು ಮಾರಿನ್ರಿ.
ಈಗ ನೀವೆಲ್ಲ ಏನು ಕೆಲಸ ಮಾಡ್ತೀರಿ?
ನಾವು ಕೂಲಿ ಕೆಲಸನ ಮಾಡ್ತೀರಿ, ಹೊಲ ಮಂದಿ ಹೊಲಗಳ್ದಾಗ ಕಸಕ್ಕೆ ಹೋಗೋರು ನಾವು.
ಹ್ಞೂ ಹ್ಞೂ
ಈಗ ಕೆಲಸನ ಇಲ್ರಿ ಸರ್.
ಫ್ಲಡ್ ಬಂದಾಗಿಂದ.
ಈಗ ಮಳೆ ಬಂದ್ರೆ ಕೇಸಿಂದ್ರಿ ಅವ್ರಿಗೆ ಮನೆಗಳು ಹೊಲಗಳ್ದಾಗೆಲ್ಲ ನೀರು ನಿಂತೈತ್ರಿ, ನಮ್ಮನ್ನು ದಗದ್ ಕರ್ಕೋರಿ ಸರ್.
ಹ್ಞೂ ದಗದಕ್ಕೆ ಹೋಗಿದ್ರೆ ನೀವು ತುಂಬ್ತಿದ್ರಿ ಎಲ್ಲ?
ನಮ್ಗೆ ದಗದೂ ಇಲ್ಲ, ದಗದಕ್ಕೆ ಹೋಗಿರೋ ತುಂಬ್ತಿದ್ದು ರೀ ಸರಿ.
ಹ್ಞೂ ಈಗೇನು ಅವ್ರು ಫೈನಾನ್ಸ್ ಅವ್ರು ಏನು ಅನ್ನತ್ತಾರೆ, ಕಿರುಕುಳ ಏನು ಕೊಡ್ತಾರೆ?
ಕೆಲಸನ ಇಲ್ರಿ. ಏನು ಏನು ಮಾಡ್ತೀರಿ? ಸಾಯ್ರಿ ಬೇಕಾರೆ, ಇಲ್ದ್ರಕ ಏನು ಮಾಡ್ರಿ, ಒಟ್ಟು ತುಂಬ್ರಿ. ನಿಮ್ಮ ಮನ್ಯಾನ ಸಾಮಾನಾರ ಮಾರ್ರಿ, ಸಾಯ್ರಿ, ಇಲ್ದ್ರಕ ತುಂಬ್ರಿ.
ಹ್ಞೂ
ರಾತ್ರಿ 1 ಗಂಟೆ 2 ಗಂಟೆ ಮಟ್ಟ ಕೂತ್ ಬಿಡ್ತಾರೆ ಸರ್.
ಹ್ಞೂ ಮನೆಗೆ ಬರ್ತಾರೆ.
ಕುರ್ಚಿ ಹಾಕೊಂಡು ನಾವು 5-6 ಮಂದಿ ಹೆಣ್ಮಕ್ಳಾಗಿ ಕೂತ್ ಬಿಡುದ್ರ ಅವ್ನ ಜೋಡೆ ರೀ.
ಹ್ಞೂ ಹ್ಞೂ
ಅವ ಅವಾಗ ಅವು ಊಟ ತರ್ಸ್ಕೊಂಡು ಹೊರಗಿಂದ್ರ ಊಟ ತರ್ಸ್ಕೊಂಡು ನಾವು ಊಟ ಮಾಡಿ ಬರ್ತಕ ನಾವು ಮನ್ಯಾಗ ಕೂತಿರ್ತೀವಿ ಎಲ್ಲರೂ 5-6 ಜನ ಹೆಣ್ಮಕ್ಳೆಲ್ಲ ಕುಂದ್ರು.
ಹ್ಞೂ ಹ್ಞೂ ಈಗ 2 ದಿವಸ ಆತು ಕಿರುಕುಳ ಹಿಂಗೆ ಚಾಲು ಮಾಡಿ.
ನಮಗೆ 2 ತಿಂಗಳಾತ್ರಿ ಸರ್,
ಹ್ಞೂ ಹ್ಞೂ ಈಗ ಎದಕ್ಕೆ ಬಂದ್ರಿ?
2 ತಿಂಗಳಾತ್ರಿ ಸರ್ ಮನ್ಯಾಗನದು ರೀ.
DC ಅವ್ರಿಗೆ ಏನು ಮನವಿ ಮಾಡ್ಕೊಂಡ್ರಿ?
ನಮಗೆ ರೀ ಸರ್, ನಮಗೊಂದಿಟ್ಟು ಕಾಲಾವಕಾಶ ಕೊಡ್ರಿ. ಈಗ ಒಂದು 2, 3, 4 ತಿಂಗ್ಳ ತನಕ ನಮ್ಗೆ ಅವಕಾಶ ಕೊಡ್ರಿ ಸರ್. ನಾವು ನಮ್ಗೆ ಪರಿಸ್ಥಿತಿ ಪೂರಾ ನಮ್ಗೆ ಬರಗಾಲ ಆಗೈತ್ರಿ ಸರ್.
ಹ್ಞೂ ಏನು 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 ಮನವಿ ಮಾಡ್ಕೊಂಡ್ರಿ DCಗೆ?
ನನ್ನ ಹೆಸರು ಸರಸ್ವತಿ ಸುರೇಶ್ ಅಪ್ಪ ಜಪ್. ನಮಗೆ ಸರಸ್ವತಿ ಸುರೇಶ್ ಅಪ್ಪ ಜಪ್ ಕೊಡ್ರಿ ಸರ್.
ನಿಮ್ಮ ಹೆಸರು ಹೇಳುವ.
ಮಳೆ ಕಡಿಮೆ ಆದರೆ ನಾವು ಫೈನಾನ್ಸ್ನಲ್ಲಿ ತಗೇಸ ಸಾಲ ತೀರಿಸುತ್ತೇವೆ, ನಮಗೆ ಸಹಾಯ ಕೊಡಿ ಎಂದು ಗೋಕಾಕ್ ತಾಲೂಕಿನ ಸಾವಳಗಿ ಗ್ರಾಮದ ಮಹಿಳೆಯರು ಡಿಸಿ ಕಚೇರಿಗೆ ಬಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಒಟ್ಟಿನಲ್ಲಿ ಖಾಸಗಿ ಫೈನಾನ್ಸ್ ಹಾಗೂ ಬ್ಯಾಂಕ್ನವರು ಹಣ ಕಟ್ಟಲು ಸಮಯ ನೀಡದೆ ಕಿರುಕುಳ ನೀಡ್ತಾ ಇರುವ ಪ್ರಕರಣಗಳು ಹೆಚ್ಚುತ್ತಾ ಇದ್ದು, ಈ ಬಗ್ಗೆ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ವಿನೋದ್ ಕೋಲ್ಕಾರ್, KNN Kannada, Belagavi.